ಹರಿ ಓಂ, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ತೆಳು ಅವಲಕ್ಕಿಯೊಂದಿಗೆ ಒಗ್ಗರಣೆ ಅವಲಕ್ಕಿ ಮಾಡೋಣ ಅಂತ ಬಂದಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಒಬ್ಬರಿಗೆ ಸಾಕಾಗುವಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಕೊಬ್ಬರಿ ಎಣ್ಣೆ, ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂದು ಹಸಿಮೆಣಸು, ಅರ್ಧ ಒಣಮೆಣಸು, ಒಂದು ಏಳೆಂಟು ಕಾಳು ಧನಿಯಾ, ಕರಿಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ, ಚೂರು ಅರಿಶಿನವನ್ನು ಹಾಕ್ಕೊಳ್ತೀನಿ, ಚಿಟಿಕೆ ಅರಿಶಿನ ಹಾಕ್ಕೊಳ್ತೀನಿ, ಮತ್ತು ಸಾಸಿವೆ ಮತ್ತು ಜೀರಿಗೆ. ಒಗ್ಗರಣೆ ತಣ್ಣಗಾದ ಮೇಲೆ ನಾನು ತೆಂಗಿನ ತುರಿ, ಸಕ್ಕರೆ, ಸಕ್ಕರೆಯ ಬದಲು ನಾವು ಬೇಕಾದರೆ ಬೆಲ್ಲದ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಒಂದು ರುಚಿಕರವಾದಂತಹ ಸುಲಭವಾದಂತಹ ಅವಲಕ್ಕಿಯನ್ನು ನಾವು ಇವತ್ತು ತಯಾರು ಮಾಡೋಣ. ಫಸ್ಟು ಒಗ್ಗರಣೆಯನ್ನು ಹಾಕ್ಕೋಬೇಕು, ಅದನ್ನು ಮಾಡೋಣ ಬನ್ನಿ. ಈಗ ಒಲೆಯ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ನಾಲ್ಕೈದು ಸ್ಪೂನಷ್ಟು, ಇದು ಸಣ್ಣ ಸ್ಪೂನ್ ಇದೆ ನಮ್ಮದು, ಹಾಗಾಗಿ ನಾನು ಇದರಲ್ಲಿ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಎಣ್ಣೆ ಕಾದಿದೆ. ನಾನು ಈಗ ಅದಕ್ಕೆ ಇಟ್ಕೊಂಡಂತಹ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಪ್ರಥಮದಲ್ಲಿ ಶೇಂಗಾ ಬೀಜ ಹಾಕ್ತೀನಿ. ಯಾಕಂದರೆ ಸ್ವಲ್ಪ ಬಿಸಿ ತಾಗಿದ ಮೇಲೆ ನಾವು ಉದ್ದಿನಬೇಳೆ ಕಡಲೆಬೇಳೆನ ಹಾಕೋಣ, ಯಾಕಂದರೆ ಶೇಂಗಾ ಬೀಜ ಕತ್ತು ಹೋಗಿಬಿಡುತ್ತೆ ಇಲ್ಲಾಂದರೆ. ಈಗ ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಉರಿಯನ್ನು ಸಣ್ಣ ಮಾಡಿಕೊಂಡು ಇಟ್ಕೊಂಡಂತಹ ಉದ್ದಿನಬೇಳೆ, ಕಡಲೆಬೇಳೆ, ಒಂದೆರಡು ಕಾಳು ಕೊತ್ತಂಬರಿ ಬೀಜ ಎಲ್ಲವನ್ನು ಕೂಡ ನಾನು ಇದರಲ್ಲಿ ಸೇರಿಸಿದ್ದೀನಿ. ಈಗ ಅರಿಶಿಣವನ್ನು ಹಾಕ್ಕೊಳ್ಳೋಣ. ಬೇಕು ಅನಿಸಿದ್ರೆ ಒಂದು ಚೂರು ಇಂಗು, ಇದು ತೀರಾ ಅವಶ್ಯಕತೆ ಏನಲ್ಲ, ಸ್ವಲ್ಪ ಸ್ಕಿಪ್ ಮಾಡ್ಬೋದು ನಾವು ಇದನ್ನು. ಈಗ ಇದಿಷ್ಟು ತಣ್ಣಗಾದ ಮೇಲೆ ನಾವು ಒಂದು ಅವಲಕ್ಕಿಯನ್ನು ಕಲಸೋಣ. ಈಗ ನಾವು ಮಾಡಿಕೊಂಡಂತಹ ಒಗ್ಗರಣೆ ಇಷ್ಟಾಗಿದೆ. ಇದನ್ನು ಫಸ್ಟು ನಾವು ಕೈಯಲ್ಲಿ ಚೆನ್ನಾಗಿ ನುರ್ಕೋಬೇಕು.
ನಾವು ಹುರಿದುಕೊಂಡಂತಹ ಶೇಂಗಾ ಎಲ್ಲ ಎರಡೆರಡು ಭಾಗ ಹಾಕೋ ರೀತಿ ನೀಟಾಗಿ ಅದನ್ನು ನುರ್ಕೊಳ್ಳೋಣ. ಒಟ್ಟು ಹಸಿಮೆಣಸು, ಒಣಮೆಣಸು, ನಾವು ಹಾಕಿರೋ ಒಗ್ಗರಣೆ ಎಲ್ಲವೂ ಮಿಶ್ರಣ ಆಗಬೇಕು. ಈಗ ನಾವು ಮಾಡಿಕೊಂಡಂಥ ಒಗ್ಗರಣೆ ಈ ರೀತಿ ಮಿಶ್ರಣವನ್ನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಇಟ್ಕೊಂಡಿರುವಂತಹ ಸಕ್ಕರೆಯನ್ನು ಸೇರಿಸ್ಕೊತೀನಿ. ಸಕ್ಕರೆಯನ್ನು ನಿಮಗೆ ನಿಮ್ಮ ಬಗ್ಗೆ ನಿಮಗೆ ಎಷ್ಟು ಸಿಹಿ ಪ್ರಮಾಣ ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ನಾವು ಇಟ್ಕೊಂಡಂತಹ ತೆಂಗಿನ ತುರಿಯಲ್ಲಿ ನಾನು ಅರ್ಧದಷ್ಟು ಈಗ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿದ್ದನ್ನು ಕೊನೆಯಲ್ಲಿ ಸೇರಿಸ್ತೀನಿ. ತೆಂಗಿನ ರಸ, ಉಪ್ಪು ಮತ್ತು ಸಕ್ಕರೆ ಚೆನ್ನಾಗಿ ಮಿಶ್ರಣ ಆಗಬೇಕು. ಹಾಗೆ ಅದನ್ನು ಮಿಶ್ರಣವನ್ನು ಮಾಡ್ಕೊಳ್ಳೋಣ. ಅವಲಕ್ಕಿ ಅಂದರೆ ಒಂದು ರೀತಿ ಫಾಸ್ಟ್ ಫುಡ್ ಇದ್ದಂಗೆ. ಅವಲಕ್ಕಿಗೆ ನಾವು ಏನು ಹಿಂದಿನವರು ಮೊದಲಿಂದ ಅದನ್ನು ಮಾಡಿದರೆ, ಬೆಳಗ್ಗೆ ಹಸಿವಾಯಿತು ಅಂದರೆ ಒಂದು ಮೊಸರು ಹಾಕ್ಕೊಂಡು ತಿನ್ನುವಂಥದ್ದು, ಅಥವಾ ಕಾಯಿ ತುರಿಯನ್ನು ಬೆರೆಸಿ ತಿನ್ನುವಂಥದ್ದು, ಇಲ್ಲ ನನಗೆ ಏನೂ ಮಾಡಲಿಕ್ಕೆ ಪುರ್ಸೋತಿಲ್ಲ ಅಂದರೆ ಅದಕ್ಕೆ ಸಾಂಬಾರು ಹಾಕ್ಕೊಂಡು ತಿನ್ನುವಂಥದ್ದು. ಸೊ ಅದನ್ನು ಸಿಹಿಯನ್ನಾದರೂ ಮಾಡ್ಕೊಳ್ಳಿ, ಖಾರವನ್ನಾದರೂ ಮಾಡ್ಕೊಳ್ಳಿ, ಅಷ್ಟು ಚೆನ್ನಾಗಿ ಅದು ನಮಗೆ ತಕ್ಷಣದಲ್ಲಿ ಹಸಿವನ್ನು ನೀಗಿಸುವಂತಹ ಒಂದು ತಿಂಡಿ. ಸೊ ನಾವು ಹೇಗೆ ಬೇಕಾದ್ರೂ ತಿನ್ಬೋದು. ಚಟ್ನಿ ಇದ್ದರೆ ಚಟ್ನಿ ಕಲಿಸ್ಕೊಂಡು ತಿನ್ನಿಬೇಕಾದ್ರೆ ಆ ಕ್ಷಣದಲ್ಲಿ ನಮಗೆ ಏನೂ ತಯಾರಿ ಇಲ್ಲದೆ ಏನಿದೆಯೋ ಅದರಲ್ಲಿ ತಿನ್ನಲಿಕ್ಕೆ ಆಗುವಂತಹ ಒಂದು ರೀತಿ ಫಾಸ್ಟ್ ಫುಡ್ ಅಂತ ಹೇಳ್ಬೋದು ನಾವು. ಹಾಗಾಗಿ ಅವಲಕ್ಕಿಯನ್ನು ಆಗಾಗ ನಾವು ಬಳಸೋದು ಕೂಡ ಒಳ್ಳೆಯದೇ. ಇಲ್ಲಿ ನಾವು ಇಟ್ಕೊಂಡಂತಹ ಅವಲಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಮೊದಲು ಸ್ವಲ್ಪವನ್ನೇ ಹಾಕ್ಕೊಳ್ತೀನಿ ನಾನು. ನಾನು ಮಾಡಿಕೊಂಡಂತಹ ಒಗ್ಗರಣೆಗೆ ಅದು ಎಷ್ಟು ಹಿಡಿಸತ್ತೆ ಅಂತ ನೋಡ್ಕೊಂಡು ಕಲಸುವಂಥದ್ದು. ಇಲ್ಲಿ ನಾವು ತೆಂಗಿನಕಾಯಿನ ಒಡೆದಾಗ ಅದರ ನೀರಿದ್ದರೆ, ತೆಂಗಿನಕಾಯಿ ಒಡೆದಿದ್ದ ನೀರಿದ್ದರೆ ಆ ನೀರಿನಲ್ಲಿ ಸಹ ನಾವು ಒಂದು ಸ್ವಲ್ಪ ಚಿಮ್ಕಿಸ್ಕೊತ ಕಲಸಿದ್ರೆ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಮೇಲೆ ಮೊಸರು ಹಾಕ್ಕೊಂಡು ತಿಂತೀವಿ ಅಂತ ಆದರೆ ನಾವು ಇದಕ್ಕೆ ನೀರನ್ನು ಹಾಕಿ ಕಲಸೋ ಅವಶ್ಯಕತೆ ಇಲ್ಲ. ಅದು ತೆಂಗಿನ ತುರಿಯನ್ನು ಹಾಕಿರೋದ್ರಿಂದ, ಹಸಿ ತೆಂಗಿನ ತುರಿ ಹಾಕಿದರೆ ಅದೇನಾಗುತ್ತೆ, ಅದೇ ರಸದಲ್ಲಿ ಅವಲಕ್ಕಿ ಸ್ವಲ್ಪ ಒಂದು ಹತ್ತು ನಿಮಿಷದಲ್ಲಿ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಅದು ನೆಂದುಬಿಟ್ಟು ಒಂಥರ ತಿನ್ನಲಿಕ್ಕೆ ಅಷ್ಟು ರುಚಿ ಅನಿಸೋದಿಲ್ಲ. ಹಾಗಾಗಿ ನಾವು ನೀರನ್ನು ಹಾಕದೆ ಕಲಸುವಂಥ ಪ್ರಯತ್ನವನ್ನು ಮಾಡೋಣ. ನನಗನ್ಸುತ್ತೆ ಇನ್ನೂ ಅವಲಕ್ಕಿ ಹಿಡಿಸುತ್ತೆ ಇದಕ್ಕೆ.
ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಏನನ್ನೂ ಬಳಸೋದಿಲ್ಲ. ಇವಿಷ್ಟೇ ಸಾಮಗ್ರಿಗಳನ್ನು ಬಳಸಿ ಮಾಡುವಂತಹ ಒಂದು ರುಚಿಕರವಾದಂತಹ ತಿಂಡಿ. ನಮಗೆ ಒಂದು ಕೃಷ್ಣನ ಬಗ್ಗೆನೂ ಹೇಳ್ತಾರೆ. ಕೃಷ್ಣನಿಗೆ ಅವಲಕ್ಕಿ ತುಂಬ ಪ್ರೀತಿ. ಕುಚೇಲ ಅವನಿಗೆ ಅವಲಕ್ಕಿಯನ್ನು ಕೊಟ್ಕೊಂಡಿದ್ದ. ಒಂದು ಕು ಅವಲಕ್ಕಿ ತಿಂದಿದ್ರಿಂದನೇ ಅವನು ಕುಚೇಲನ ಎಲ್ಲ ಕಷ್ಟ ಕಷ್ಟವನ್ನು ಪರಿಹರಿಸ್ದ ಅನ್ನುವ ಕಥೆಯನ್ನು ಕೂಡ ನಾವು ಕೇಳ್ತೀವಿ. ಇಲ್ಲಿ ಏನಪ್ಪ ಹೇಳತ್ತೆ ಅಂತಂದರೆ, ಎಂಥ ಬಡವರಿಗೂ ಕೂಡ ಇದನ್ನು ನಾವು ಏನೋ ಮಾಡ್ಕೊಂಡು ತಿನ್ನಲಿಕ್ಕೆ ಅವಕಾಶ ಇದೆ. ಏನೂ ಇಲ್ಲ, ನಾಲ್ಕು ಕಾಳು ಅವಲಕ್ಕಿಯನ್ನು ನಾವು ಬಾಯಿಗೆ ಹಾಕ್ಕೊಂಡು ಜಗಿತಾ ಇದ್ದರೂ ಕೂಡ ಅದೊಂಥರ ರುಚಿಯನ್ನು ಕೊಡುತ್ತೆ. ಸೊ ಈ ಅವಲಕ್ಕಿಗೆ ನಾನು ಇನ್ನೊಂಚೂರು ಇಟ್ಕೊಂಡಂತಹ ತೆಂಗಿನ ತುರಿಯನ್ನು ಸೇರಿಸ್ತೀನಿ. ಈ ತೆಂಗಿನ ತುರಿಯನ್ನು ನಾವು ಮೇಲೆ ಡೆಕೋರೇಷನ್ ಥರನಾರು ಮೇಲೆ ಹಾಕಿ ಕೊಡ್ಬೋದು, ಅಥವಾ ಕ್ಲೀನಾಗಿ ಕಲಸಿ ಅದರ ರಸವೆಲ್ಲ ನಾವು ಇಟ್ಟುಕೊಂಡಂತಹ ಅವಲಕ್ಕಿಯ ಜೊತೆ ಬೆರೆಯುವ ಹಾಗೆ ಮಾಡಿ ಅದನ್ನು ಕೂಡ ಕೊಡ್ಬೋದು. ಎಸ್, ನಮ್ಮ ಅವಲಕ್ಕಿ ಈಗ ರೆಡಿಯಾಗಿದೆ. ಇದರ ಜೊತೆಗೆ ನಾವು ಬೇಕಾದ್ರೆ ದಪ್ಪ ಅವಲಕ್ಕಿಯನ್ನು ಬಳಸಿ ಒಂದು ಚೂರು ಮೊಸರು ಹಾಕಿ ಜೊತೆಗೆ ಸಿಹಿಯಾಗಿ ಒಂದು ಅವಲಕ್ಕಿಯನ್ನು ಕೂಡ ಮಾಡ್ಬೋದು. ಸೊ ನಮ್ಮ ಅವಲಕ್ಕಿ ತಯಾರಾಗಿದೆ. ಖಾರ ಅವಲಕ್ಕಿ ಜೊತೆಗೆ ಒಂದು ಸಿಹಿಯಾದ ಮೊಸರು ಅವಲಕ್ಕಿಯನ್ನು ಕೂಡ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದು ಒಂದು ಹತ್ತು ನಿಮಿಷ ನೆನೆಸಿದಂತಹ ದಪ್ಪ ಅವಲಕ್ಕಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ನಾನು ಒಂದು ಅರ್ಧ ಲೋಟದಷ್ಟು ನೆನೆಸಿದ್ದೆ, ಅದು ಈಗ ಒಂದು ಸ ಒಂದು ಲೋಟದಷ್ಟು ಆಗಿದೆ. ಇದು ದಿಢೀರಂತ ನಾವೆಲ್ಲ ಹೋಗಬೇಕು, ತಿಂಡಿ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಅನ್ನೋ ಸಂದರ್ಭದಲ್ಲಿ ನಾವು ಅವಲಕ್ಕಿಯನ್ನು ಒಂದು ಸ್ವಲ್ಪ ತೊಳೆದು ನೆನೆಸಿಟ್ಕೊಂಡ್ರೆ ಅದಕ್ಕೆ ಮೊಸರನ್ನು ಚೂರು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಸಕ್ಕರೆಯನ್ನು ಸೇರಿಸಿ ತಿನ್ಕೊಂಡು ಹೋಗ್ಬೋದು. ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಸಿಹಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಾನೊಂದು ಇಲ್ಲಿ ನಾಲ್ಕರಿಂದ ಐದು ಚಮಚವನ್ನು ಸೇರಿಸ್ತಾ ಇದ್ದೀನಿ. ಇದರ ಜೊತೆಗೆ ಬೇಕಾದ್ರೆ ಒಂದು ಸರಿ ಚೆನ್ನಾಗಿ ಹೀಗೆ ಮಿಶ್ರಣ ಮಾಡ್ಕೊಳ್ಳಿ.
ಇದಕ್ಕೆ ಸ್ವಲ್ಪ ಗಟ್ಟಿ ಮೊಸರು, ಕೆನೆ ಮೊಸರಾದರೆ ಇನ್ನೂ ಚೆನ್ನಾಗಿರುತ್ತೆ. ಕೆನೆ ಮೊಸರಿದ್ದರೆ ಸೇರಿಸ್ಕೊಳ್ಳಿ, ಅದು ತುಂಬ ರುಚಿ ಇರುತ್ತೆ. ಮೊಸರು ಹುಳಿ ಇದ್ದರೆ ಅದ್ರ ಜೊತೆಗೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ಳಿ. ಹಾಲಿನ ಮೇಲಿರೋ ಕೆನೆಯೂ ಅದ್ರ ಜೊತೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ಒಂದು ಹಸಿಮೆಣಸನ್ನು ಕೂಡ ನಾವು ಸೇರಿಸ್ಕೊಂಡ್ರೆ ಒಂದು ಹಸಿಮೆಣಸಿನ ಪರಿಮಳ ಇರುತ್ತೆ. ಆದರೆ ಯಾರಿಗೆ ಅದು ಅದು ತುಂಬ ಸ್ವೀಟ್ ತಿನ್ಲಿಕ್ಕಾಗಲ್ಲ ಅವ್ರು ಮಾತ್ರ ಹಾಕ್ಕೊಂಡ್ರೆ ಪರವಾಗಿಲ್ಲ. ಇದು ನಮಗೆ ಈ ರೀತಿಯಲ್ಲೇ ಇಷ್ಟ, ಹಾಗಾಗಿ ನಾನು ಈ ಥರದಲ್ಲಿ ಮಾಡ್ತಾಯಿದ್ದೇನೆ. ಎಸ್, ನೋಡಿ ನಮ್ಮ ಅವಲಕ್ಕಿ, ಸಿಹಿ ಮೊಸರು ಅವಲಕ್ಕಿ. ಸೊ ನಾವು ಖಾರದ ಮೊಸರು ಅವಲಕ್ಕಿ ಕೂಡ ಮಾಡ್ತೀವಿ, ಆದರೆ ಇವತ್ತು ಆ ಅವಲಕ್ಕಿ ಖಾರ ಇರೋದ್ರಿಂದ ನಾನು ಇದನ್ನು ಸಿಹಿಯಾಗಿ ಮಾಡ್ತಾಯಿದ್ದೀನಿ. ನಮ್ಮ ಸಿಹಿ ಅವಲಕ್ಕಿ ಮತ್ತು ಖಾರ ಅವಲಕ್ಕಿ ಎರಡೂ ಕೂಡ ರೆಡಿಯಾಗಿದೆ. ಇದರ ನಾನು ಇಂಗ್ರೀಡಿಯೆಂಟ್ಸನ್ನು ತೋರಿಸಿಲ್ಲ, ಯಾಕಂದರೆ ಮೊಸರು, ಸಕ್ಕರೆ, ಒಂದು ಚಿಟಿಕೆ ಉಪ್ಪು ಮತ್ತು ದಪ್ಪ ಅವಲಕ್ಕಿ ಅಷ್ಟೇ, ಇನ್ನೇನೂ ಅಲ್ಲ. ಹಾಗಾಗಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ರುಚಿ ನೋಡಿ, ಕಾಮೆಂಟ್ ಮಾಡಿ. ಓಕೆನಾ?